ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬೆಳ್ಳಂ ಬೆಳಗ್ಗೆ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ಎಲ್ಲ ಮಹಿಳೆಯರು ಕೂಡ ಗಮನ ಕೊಟ್ಟು ಕೇಳಿ. ಎರಡು ಸಾವಿರ ಮತ್ತು ಎರಡು ಸಾವಿರ ನಿಮ್ಮ ಖಾತೆಗಳಿಗೆ ಬರ್ಲಿಕ್ಕೆ ಪ್ರಾರಂಭವಾಗಲಿದೆ. ಹಾಗಾದ್ರೆ ನಿಮ್ಮ ಖಾತೆಗಳಿಗೆ ಇನ್ನೂ ಕೂಡ ಹಣ ಜಮಾ ಆಗಿಲ್ವಾ ಹತ್ತೊಂಬತ್ತನೇ ಕಂತಿಂದು? ಹಾಗಾದ್ರೆ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಜಮಾ ಆಗತ್ತೆ? ಹದಿನೆಂಟನೇ ಕಂತಿನಲ್ಲಿ ಯಾರಾದ್ರೂ ಪೆಂಡಿಂಗ್ ಉಳಿದಿದ್ರೆ ಏನ್ ಮಾಡ್ಬೇಕು? ಈ ಎಲ್ಲ ಮಾಹಿತಿಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಭರ್ಜರಿ ಗುಡ್ ನ್ಯೂಸ್ ಏನ್ ಬಂದಿದೆ ಎಲ್ಲ ಮಾಹಿತಿಗಳನ್ನ ಒಂದೊಂದಾಗಿ ತಿಳಿತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀವಿ ವೀಕ್ಷಕರೇ. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹತ್ತೊಂಬತ್ತನೇ ಕಂತಿಗಾಗಿ ಸುಮಾರು ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳಿದ್ರಿ. ಇನ್ನೂ ಕೂಡ ಒಬ್ರಿಗೂ ಕೂಡ ಜಮಾ ಆಗಿಲ್ಲ, ಪ್ರಾರಂಭನೇ ಆಗಿಲ್ಲ. ಹಾಗಾದ್ರೆ ಈಗಾಗಲೇ ಪ್ರಾರಂಭವಾಗಬೇಕಾಗಿತ್ತು. ಇನ್ನೂ ಕೂಡ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಬಿಡುಗಡೆ ಮಾಡಿಲ್ವಾ? ಆಲ್ರೆಡಿ ಹೇಳಿದ್ರು ಎರಡ್ ಸಾವಿರದ ಐದುನೂರು ಕೋಟಿ ನಾವು ಬಜೆಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ ನಲ್ಲಿನೇ ನಾವು ಇದನ್ನ ಬಿಡುಗಡೆ ಮಾಡ್ಕೊಂಡಿದ್ದೀವಿ. ಯಾಕಂದ್ರೆ ಮಾರ್ಚ್ ಎಂಡ್ ಆಗೋಯ್ತು, ಏಪ್ರಿಲ್ ಹೊಸ ಬಜೆಟ್ ಕೂಡ ಪ್ರಾರಂಭವಾಯಿತು. ಹಳೆಯ ಬಜೆಟ್ ನಲ್ಲಿ ಇರ್ತಕ್ಕಂಥ ಹಣ ಉಳಿದಿದ ಉಳಿದಿರ್ತಕ್ಕಂಥ ಹಣವನ್ನ ನಾವು ಬಿಡುಗಡೆ ಮಾಡಿಕೊಂಡು ಆಲ್ರೆಡಿ ನಮ್ಮ ಖಾತೆಗಳಿಗೆ ಆ, ಈಗಾಗಲೇ ಜನರ ಖಾತೆಗಳಿಗೆ ಪ್ರಾರಂಭ ಮಾಡಲಿದ್ದೇವೆ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ರು. ಹಾಗಾದ್ರೆ ಆಲ್ರೆಡಿ ನಿಮ್ಮ ಖಾತೆಗಳಿಗೆ ಬರಬೇಕಾಗಿತ್ತು ಇಷ್ಟು ಹೇಳಿದ್ರ ಬಳಿಕ, ಆದ್ರೆ ಇನ್ನೂ ಕೂಡ ನಿಮ್ಮ ಖಾತೆಗಳಿಗೆ ಬಂದಿಲ್ಲ ಅಂದ್ರೆ ಹಣಕಾಸು ಇಲಾಖೆಯಿಂದ ಹಣ ಬಂದಿದೋ ಇಲ್ವೋ ಅನ್ನುವಂಥದ್ದು ಡೌಟ್ ಉಂಟಾಗತ್ತೆ ನಿಮಗೆ. ಹೌದು ಸ್ನೇಹಿತರೆ, ಈಗ ಹಣಕಾಸು ಇಲಾಖೆಯಿಂದ ಆಲ್ರೆಡಿ ಹಣ ರಿಲೀಸ್ ಆಗಿರ್ತಕ್ಕಂಥದ್ದು ನಿಜ. ಯಾಕಂದ್ರೆ ಸುಮಾರು ಗ್ಯಾರಂಟಿ ಯೋಜನೆಗಳಿಗೋಸ್ಕರ ಐವತ್ತೊಂದು ಸಾವಿರ ಕೋಟಿ ಹಣವನ್ನ ಮೀಸಲಿಡಲಾಗಿದ್ದು, ಆ ಒಂದು ಹಣದಲ್ಲಿ ಹೆಚ್ಚಾಗಿ ಗೃಹಲಕ್ಷ್ಮಿ ಯೋಜನೆಗೆ ಆ ಬಳಕೆ ಹೆಚ್ಚಾಗತ್ತೆ ಅನ್ಸು ಮಟ್ಟಿಗೆ. ನೋಡಿ, ಇಲ್ಲಿ ಎರಡ್ ಸಾವಿರದ ಐದ್ನೂರು ಕೋಟಿ ಒಂದು ಕಂತಿಗೆ ಬೇಕಾದ್ರೆ ಆ, ಎರಡು ಕಂತಿಗೆ ಐದು ಸಾವಿರ ಕೋಟಿ ಬೇಕಾಗತ್ತೆ. ಆ ನಾಲ್ಕು ಒಂದು ಕಂತುಗಳಿಗೆ ಹತ್ತು ಸಾವಿರ ಕೋಟಿ ಹಣ ಬೇಕಾಗತ್ತೆ. ಇಲ್ಲಿ ನೋಡಿ, ನಾಲ್ಕು ಮತ್ತೆ ಎಂಟು ಕಂತುಗಳಿಗೆ ಇಪ್ಪತ್ತು ಸಾವಿರ ಕೋಟಿ ಬೇಕಾಗತ್ತೆ. ಹದಿನಾರು ಕಂತುಗಳಿಗೆ ನಲವತ್ತು ಸಾವಿರ ಕೋಟಿ ಹಣ ಬೇಕಾಗತ್ತೆ. ಅದೇ ರೀತಿಯಾಗಿ ಇಪ್ಪತ್ತು ಕಂತುಗಳಿಗೆ ಆ, ಈ ಒಂದು ಐವತ್ತೊಂದು ಸಾವಿರ ಐವತ್ತು ಸಾವಿರ ಕೋಟಿ ಹಣ ಬೇಕಾಗತ್ತೆ. ಮೇಲೆ ಒಂದು ಸಾವಿರ ಕೋಟಿ ಒಂದು ಸಾವಿರ ಹಣ ಉಳಿಯತ್ತೆ. ಆ ಆದ್ರೆ ಇಲ್ಲಿ ಬೇರೆ ಬೇರೆ ಯೋಜನೆಗಳಿಗೂ ಕೂಡ ಈ ಒಂದು ಐವತ್ತೊಂದು ಸಾವಿರ ಕೋಟಿ ಹಣವನ್ನ ಯೂಸ್ ಮಾಡ್ತಾರೆ, ಬರೀ ಗೃಹಲಕ್ಷ್ಮಿ ಯೋಜನೆಗೆ ಅಷ್ಟೇ ಅಲ್ಲ. ಹಾಗಾಗಿ ಈ ಒಂದು ಹಣ ಗೃಹಲಕ್ಷ್ಮಿಗೆ ಅಷ್ಟೇ ಯೂಸ್ ಮಾಡಿದ್ರು ಸಹಿತ ಈ ಒಂದು ವರ್ಷದಲ್ಲಿ ಸಾಲತ್ತೆ. ಆದ್ರೆ ಬೇರೆ ಈ ಒಂದು ಯೋಜನೆ ಈ ಒಂದು ಯೋಜನೆ ನಡೆಯುತ್ತೆ. ಅಂದ್ರೆ ಶಕ್ತಿ ಯೋಜನೆ ಮತ್ತು ಗೃಹಲಕ್ಷ್ಮಿ ಯೋಜನೆ ಈ ಒಂದು ಐವತ್ತೊಂದು ಸಾವಿರ ಕೋಟಿ ಹಣದಲ್ಲಿ ಪೂರ್ತಿಯಾಗಿ ಸಂಪೂರ್ಣವಾಗಿ ನಡೀಲಿಕ್ಕೆ ಸಾಧ್ಯ ಇಲ್ಲ ಈ ಒಂದು ವರ್ಷದಲ್ಲಿ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಗೇನೆ ಹೆಚ್ಚಿನ ಹಣವನ್ನ ಹೂಡಿಕೆ ಮಾಡ್ಬೇಕಾಗತ್ತೆ, ಮತ್ತೆ ಶಕ್ತಿ ಯೋಜನೆಗೆ ಬೇರೆ ಹಣವನ್ನ ಮತ್ತೆ ಸಾಲ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಬೇಕಾಗತ್ತೆ. ಅಥವಾ ಮತ್ತೆ ಈಗ ಗೃಹ ಜ್ಯೋತಿ ಯೋಜನೆ ಒಂದಿದೆ, ಅಲ್ಲಿ ಕೂಡ ಹೂಡಿಕೆ ಮಾಡ್ಬೇಕಾಗತ್ತೆ, ಅಲ್ಲಿ ಕೂಡ ಮೀಸಲಿಡ್ಬೇಕಾಗತ್ತೆ. ಅದರಲ್ಲಿ ಮತ್ತೆ ಅನ್ನಭಾಗ್ಯ ಯೋಜನೆಯಲ್ಲಿ ಕೂಡ ಐದು ಕೆಜಿ ಕೇಂದ್ರ ಸರ್ಕಾರ ಕೊಟ್ಟಿದ್ರೆ ಇನ್ನು ಐದು ಕೆಜಿ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಆ ಒಂದು ಐದು ಕೆಜಿ ಅಕ್ಕಿನಾದ್ರೂ ಕೊಡ್ಬೇಕಲ್ವಾ, ಅಲ್ಲಿ ಕೂಡ ಸರ್ಕಾರ ಹೂಡಿಕೆ ಮಾಡ್ಬೇಕಾಗತ್ತೆ. ಹೀಗಾಗಿ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದೆ ಅನ್ನುವಂತಹ ಅಭಿಪ್ರಾಯ ಜನರಿಂದ ಬರ್ತಾ ಇದೆ.
ಇನ್ನು ಜನರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಆ, ಇಷ್ಟು ಹಣ ಸಾಲ ಮಾಡ್ತಾ ಇದ್ದಾರೆ, ಈ ಒಂದು ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇದ್ದಾರೆ, ಮತ್ತೆ ಬೆಲೆ ಏರಿಕೆ ಕೂಡ ಮಾಡ್ತಾ ಇದ್ದಾರೆ, ಇದರಿಂದ ಏನು ಉಪಯೋಗ, ನಮ್ಮ ಹಣವನ್ನ ನಮಗೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಜನರ ಅಭಿಪ್ರಾಯ ಕೂಡ ಬರ್ತಾ ಇದೆ. ಆದ್ರೆ ಇಲ್ಲಿ ಸದ್ಯಕ್ಕೆ ಹೇಳ್ತಕ್ಕಂಥದ್ದು ಜನರಿಂದ ಆ, ಬಹಳ ವಿಚಾರ ಮಾಡಿದ ತಕ್ಷಣ ಇಲ್ಲಿ ನೋಡಿದ್ರೆ ಗೃಹಲಕ್ಷ್ಮಿ ಯೋಜನೆ ಮಾತ್ರ ಇರಲಿ, ಬೇರೆ ಯೋಜನೆಗಳನ್ನ ಬಂದ್ ಮಾಡಿ, ಆ ಬೆಲೆ ಏರಿಕೆ ಏನೇನ್ ಮಾಡಿದಿರಲ್ಲ ಅದನ್ನು ಕೂಡ ಕಡಿಮೆ ಮಾಡಿ, ಆ, ಈ ಒಂದು ಗೃಹಲಕ್ಷ್ಮಿ ಮಾತ್ರ ಕೊಡಿ ಅಂತ ಹೇಳ್ಬಿಟ್ಟು ಜನರ ಅಭಿಪ್ರಾಯ ಬರ್ತಾ ಇದೆ. ಹೌದು, ಇದು ಒಂದು ಒಳ್ಳೆಯ ಡಿಸಿಷನ್ ಅಂತ ಹೇಳ್ಬೋದು. ಆ ಬೇರೆ ಬೇರೆ ಯೋಜನೆಗಳನ್ನ ಬಂದ್ ಮಾಡಿದ್ರೆ ನಡೆಯುತ್ತೆ. ಎಲ್ಲಕ್ಕಿಂತ ಹೆಚ್ಚು ಯೂಸ್ ಆಗ್ತಕ್ಕಂತಹ ಯೋಜನೆ ಗೃಹಲಕ್ಷ್ಮಿ ಯೋಜನೆ. ಈಗ ಸದ್ಯಕ್ಕೆ ಆ ಈ ಒಂದು ಯೋಜನೆಯನ್ನ ಕೊಟ್ಟು ಬೇರೆ ಯೋಜನೆಗಳನ್ನ ಬಂದ್ ಮಾಡಿದ್ರು ನಡೆಯುತ್ತೆ. ಸದ್ಯಕ್ಕೆ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಈ ಒಂದು ಹತ್ತೊಂಬತ್ತನೇ ಕಂತಿನ ಹಣ ಆ ಬಿಡುಗಡೆ ಆಗ್ತಾ ಇದೆ, ನಿಮ್ಮ ಖಾತೆಗಳಿಗೆ ಈಗ ಜಮಾ ಮಾಡ್ಲಿಕ್ಕೆ ಪ್ರಾರಂಭವಾಗಲಿದೆ ಅಂತ ಹೇಳ್ಬಿಟ್ಟು ಸುಳಿವು ಸಿಕ್ಕಿರ್ತಕ್ಕಂಥದ್ದು. ಸೊ ನೋಡಿ, ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಾ ಇದ್ರೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕು ಯಾವ್ದು ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ. ಇನ್ನು ಇಪ್ಪತ್ತನೇ ಕಂತಿಗಾಗಿ ಕಾಯ್ತಾ ಇರ್ತಕ್ಕಂಥವ್ರು ಬಹಳಷ್ಟು ಜನ ಇರ್ತೀರಿ. ಯಾಕಂದ್ರೆ ಹತ್ತೊಂಬತ್ತು ಇಪ್ಪತ್ತು ಎರಡು ಕೂಡಿಸಿ ಬರ್ತದೆ ಅಂತ ಹೇಳಿದೀವಿ ನಾವು. ಯಾಕಂದ್ರೆ ಆ ಈಗ ಫೆಬ್ರವರಿ ಅಂದ್ರೆ ಹತ್ತೊಂಬತ್ತನೇ ಕಂತಿನ ಹಣ, ಮಾರ್ಚ್ ಅಂದ್ರೆ ಇಪ್ಪತ್ತನೇ ಕಂತಿನ ಹಣ, ಮಾರ್ಚ್ ಕೂಡ ಎಂಡ್ ಆಗಿದೆ ಆಲ್ರೆಡಿ. ಈಗ ಇಪ್ಪತ್ತನೇ ಕ ಈಗ ಆ, ಏಪ್ರಿಲ್ ಇದು ಕೂಡ ಅರ್ಧ ಮುಗಿಲಿಕ್ಕೆ ಬಂತು ಈಗ. ಹಾಗಾಗಿ ಈ ಒಂದು ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣ ಅಂದ್ರೆ ಏಪ್ರಿಲ್, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಕೂಡ ಈ ಒಂದು ಏಪ್ರಿಲ್ ತಿಂಗಳಲ್ಲಿ ಬಂದ್ರೆ ಆಲ್ಮೋಸ್ಟ್ ಪ್ರತಿಯೊಂದು ಕಂತುಗಳು ಕ್ಲಿಯರ್ ಆದಂಗೆ ಆಗತ್ತೆ. ಏಪ್ರಿಲ್ ತಿಂಗಳದು ಮೇನಲ್ಲಿ ಜಮಾ ಆಗಲಿ, ಮೇದು ಜೂನ್ನಲ್ಲಿ ಜಮಾ ಆಗಲಿ, ಜೂನ್ದು ಜುಲೈನಲ್ಲಿ, ಈ ರೀತಿ ಒಂದಾದ್ಮೇಲೆ ಒಂದು ಕಂತುಗಳು ಸರ್ಕಾರಿ ನೌಕರಸ್ಥರ ಗೊ- ಒಂದು ಪೇಮೆಂಟ್ ಹೇಗೆ ಜಮಾ ಆಗ್ತಿರ್ತದೆ ಆ ರೀತಿ ಜಮಾ ಮಾಡ್ತಾ ಬಂದ್ರೆ ಬೆಟರ್ ಅಪ್ಪ. ಸೊ ಈ ಒಂದು ತಿಂಗಳಲ್ಲಿ ಮೂರು ಕಂತಿನ ಹಣ ಬರಲಿದ್ದು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬಂದ್ರೆ ನಿಮಗೆ ಆರು ಸಾವಿರ ಹಣ, ಒಬ್ಬೊಬ್ಬರಿಗೆ ಆರು ಸಾವಿರ ಹಣ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳಿಗೆ ಸಿಕ್ಕಂಗಾಗತ್ತೆ. ಅದರಿಂದ ಏನಾದ್ರೂ ಯೂಸ್ ಮಾಡ್ಕೊಳ್ಬಹುದು. ಸೊ ನೋಡಿ, ಈ ಒಂದು ಯೋಜನೆಯ ಬಗ್ಗೆ ಇಷ್ಟು ಮಾಹಿತಿ ಇತ್ತು, ತಿಳಿಸಿದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.